ಒಂದಿಬ್ಬರು ಹುಡುಗರಿದ್ರು, ಮಜಾ ಇರ್ತು. ಒಂದಿಬ್ಬರು ಹುಡುಗರು ಆ ಕಡೆಯಿಂದ ಒಬ್ಬರು ಬಹಳ ದೊಡ್ಡ ವಿಜ್ಞಾನಿಗಳು ಬರ್ತಾ ಇದ್ರು, ತತ್ವಜ್ಞಾನಿಗಳು ಬರ್ತಿದ್ರು. ಈ ಹುಡುಗರು ಜಗಳ ಮಾಡ್ತಿದ್ರು. ಮಜಾ ಹೆಂಗ ನೋಡಬೇಕು, ಬುದ್ಧಿವಂತ ಎಷ್ಟಿರ್ತಾರಂತ ಮಕ್ಕಳು, ಭಾರೀ ಬುದ್ಧಿವಂತ ಅವರು. ಒಬ್ಬ ಹುಡುಗ ಹೇಳ್ತಿದ್ದ, ಆ ಹುಡುಗರು ಜಗಳ ನಡೀತಿತ್ತು, ಸೂರ್ಯ ಬೆಳಿಗ್ಗೆ ದೂರ ಇರ್ತಾನೋ ಸಮೀಪ ದೂ ಮಧ್ಯಾಹ್ನ ಸ ದೂರ ಇರ್ತಾನೋ, ಅಥವಾ ಬೆಳಿಗ್ಗೆ ಸಮೀಪ ಇರ್ತಾನೋ ಏನು ಮಧ್ಯಾಹ್ನ ಸಮೀಪ ಇರ್ತಾನೋ, ಇದರ ಬಗ್ಗೆ ಜಗಳ ಮಾಡ್ತಿದ್ರು, ತರ್ಕ ಮಾಡ್ತಿದ್ರು. ಅದು ನಿರ್ಣಯಕ್ಕೆ ಬರ್ಲಿಕ್ಕಾಗಲಿಲ್ಲ. ಯಾಕೆ ಅಂದ್ರೆ ಅವರು ಪ್ರತಿಪಾದನೆ ಮಾಡೋ ರೀತಿ ಇಬ್ಬರು ಅಷ್ಟೇ ಬುದ್ಧಿವಂತರು, ಬಹಳ ಹುಷಾರ, ಅವ್ರನ್ನ ಬದಲು ಮಾಡೋದು ಬಹಳ ಕಷ್ಟಿತ್ತು. ಒಬ್ಬ ಏನು ಹೇಳ್ತದ್ದ, ಎಷ್ಟು ಸರಿಯಾಗಿ ಹೇಳ್ತದ್ದ, ಯಾವ ವಸ್ತು ಸಮೀಪ ಇರ್ತದ ಅದು ದೊಡ್ಡದು ಕಾಣಿಸ್ತದೆ, ವಸ್ತು ಸಮೀಪ ಬಂತು ಅಂದ್ರೆ ದೊಡ್ಡದು ಆಗ್ತದೆ ಕಾಣಿಸ್ತದೆ, ಅಂದ್ರೆ ದೊಡ್ಡದ ಕಂಡತು ಅಂದ್ರೆ ಸಮೀಪ ಇರ್ತದೆ, ಸಣ್ಣದ ಕಂಡತು ಅಂದ್ರೆ ದೂರ ಇರ್ತದೆ. ಅದೇ ವಸ್ತು ಸಮೀಪ ಬಂದಾಗ ದೊಡ್ಡದಾಗ್ತದೆ, ದೂರ ಇತ್ತು ಅಂದ್ರೆ ದೂರ ಹೋಯಿತು ಅಂದ್ರೆ ಸಣ್ಣದಾಗಿರ್ತದೆ. ಸೂರ್ಯ ಬೆಳಿಗ್ಗೆ ಬಹಳ ದೊಡ್ಡವನಾಗಿ ಕಾಣಿಸ್ತಾನೆ, ಆದ್ರಿಂದ ಬೆಳಿಗ್ಗೆ ಸಮೀಪ ಇರ್ತಾನೆ. ಮಧ್ಯಾಹ್ನ ಬಹಳ ಸಣ್ಣವನಾಗಿ ಕಾಣಿಸ್ತಾನೆ, ಆದ್ದರಿಂದ ಆತ ದೂರ ಇರ್ತಾನೆ. ಮಧ್ಯಾಹ್ನ ದೂರ, ಬೆಳಿಗ್ಗೆ ಸಮೀಪ. ಹೆಂಗ್ ಸಿದ್ಧ ಮಾಡ್ದ? ಬೆಳಿಗ್ಗೆ ಎಷ್ಟು ದೊಡ್ಡದಾಗಿ ಕಾಣಿಸ್ತಿರ್ತದ ಸೂರ್ಯ, ಮಧ್ಯಾಹ್ನ ಸ್ವಲ್ಪ ಕಡಿಮೆ ಅನಿಸ್ತದ. ಎರಡನೇ ಹುಡುಗ ಹೇಳ್ದ, ಹಂಗಲ್ಲ, ಸೂರ್ಯ ಸಮೀಪ ಬಂದ ಅಂದ್ರೆ ಹೆಚ್ಚು ಉಷ್ಣ ಆಗ್ತದೆ. ಹೆಂಗಸರು, ಸೂರ್ಯ ತಂಪಾದ ಅಂದ್ರೆ ದೂರದ ನಂತರ ಅದರ ಅರ್ಥ ಸೂರ್ಯ ದೂರ ಹೋದ ತಂಪಾಗ್ತದೆ, ಅಷ್ಟು ಬಿಸಿಲಿರುವುದಿಲ್ಲ. ಸೂರ್ಯ ಸಮೀಪ ಬಂದ ಉಷ್ಣತ ಹೆಚ್ಚಾಗ್ತದೆ. ಮಧ್ಯಾಹ್ನ ಆಗ್ತದೋ ಮುಂಜಾನೆ ಆಗ್ತದೋ ನೀನೇ ಹೇಳಲ್ಲ ಅಂದ. ಆದ್ರಿಂದ ಮುಂಜಾನೆ ದೂರ ಇರ್ತಾನೆ, ಮಧ್ಯಾಹ್ನ ಸಮೀಪ ಇರ್ತಾನೆ ಸೂರ್ಯ. ಬುದ್ಧಿ ಹೆಂಗದ ಇಬ್ರು. ತತ್ವಜ್ಞಾನಿ ಅವ ವಿಜ್ಞಾನಿ ಬಂದ, ಇವರಿಬ್ಬರದು ಅವರು ಹೇಳಿದರು, ನೀವು ದೊಡ್ಡವರು ಬಂದ್ರಿ ಬಹಳ ಒಳ್ಳೇದಾಯ್ತು, ಹೇಳಿ ನಿರ್ಣಯ ಕೊಡಿ ಅಂದ್ರು.
ಅವ್ರಿಗೆ ಆಶ್ಚರ್ಯ ಆಯಿತು, ಎರಡು ಹುಡುಗರು, ಇಂಥ ಎಂಟತ್ತು ವರ್ಷದ ಹುಡುಗರು ಇಂಥ ಬುದ್ಧಿವಂತಿಕೆ ಇದ್ರೆ ಏನು ಬೇಕಾದ್ರೂ ಸಿದ್ಧ ಮಾಡಬಹುದು ಇವರು. ಸತ್ಯ ಏನಾಕಿರೋಲ್ಲ, ಅದು ಪ್ರಶ್ನೆ ಇಲ್ಲ, ಸಿದ್ಧ ಮಾಡುವ ರೀತಿ ಅದ ಅಲ್ಲ, ಹಿಂಗ ಬೇಕಾದ ಮಾಡಬಹುದು ಮನುಷ್ಯ. ಪೂರ್ವ ಓದು ಪಶ್ಚಿಮ ಮಾಡಬಹುದು, ಪಶ್ಚಿಮ ಓದು ಪೂರ್ವ ಮಾಡಬಹುದು ಅಂದ ಮಾತ್ರಕ್ಕೆ ಸತ್ಯ ಅವರನ್ನ ಸ್ವೀಕರಿಸ್ತು ಅಂತಲ್ಲ, ಅಥವಾ ಅವರು ಸತ್ಯವನ್ನ ಸಂಶೋಧಿಸಿ ಸ್ವೀಕರಿಸಿದರು ಅಂತೂ ಅಲ್ಲ. ನಮ್ಮ ಬುದ್ಧಿಯ ಮೇಲೆ ಜಗತ್ತು ನಿಂತಿಲ್ಲ, ಜಗತ್ತನ್ನ ತಿಳಿದುಕೊಳ್ಳೋದರ ಮೇಲೆ ನಮ್ಮ ಬುದ್ಧಿಯ ಚಾಕಚಕ್ಯತೆ ಇರೋದದ. ನಾವು ಯಥಾವತ್ತಾಗಿ ತಿಳ್ಕೋಬೇಕು, ಹೇಗದ ಹಾಗ ತಿಳಿದುಕೊಳ್ಳಬೇಕು. ಅಂಥದಕ್ಕ ಧರ್ಮ ಅಂತ ಆಲ್ಬರ್ಟ್ ಸ್ಕ್ವಿಝರ್ ಬಹಳ ಚಂದ ಮಾತನ್ನ ಹೇಳಿದ.